ನಮ್ಮ ತ್ರಿವರ್ಣ ಧ್ವಜದಲ್ಲಿ ಕೇಸರಿ ಬಣ್ಣ ಯಾವುದು ಸೂಚಿಸುತ್ತದೆ? ಎ ಧೈರ್ಯ, ಬಿ ಸತ್ಯ, ಸಿ ಶಾಂತಿ, ಡಿ ಶುದ್ಧತೆ. ಎ ಧೈರ್ಯವನ್ನು ಸೂಚಿಸುತ್ತದೆ ತ್ರಿವರ್ಣ ಧ್ವಜವನ್ನು. ಭಾರತದಲ್ಲಿ ಮತದಾರರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಐದು ಜನವರಿ, ಬಿ ಐದು ಡಿಸೆಂಬರ್, ಸಿ ಇಪ್ಪತ್ತೈದು ಜನವರಿ, ಡಿ ಇಪ್ಪತ್ತೈದು ಜ ಡಿಸೆಂಬರ್. ಸಿ ಇಪ್ಪತ್ತೈದು ಜನವರಿಯಲ್ಲಿ ಭಾರತ ಮತದಾರರ ದಿನವನ್ನು ಆಚರಿಸುತ್ತಾರೆ. ಒಡಿಶಾದ ಮಾತೃಭಾಷೆ ಯಾವುದು? A Hindi, B Odia, C Urdu, D Bengali. ಒಡಿಶಾದ ಒಡಿಯಾ ಮಾತೃಭಾಷೆಯಾಗಿದೆ. ಮೊದಲ ಇಂಟರ್ನೆಟ್ ಸರ್ಚ್ ಇಂಜಿನ್ ಯಾವುದು? A Yahoo, B Google, C Archie, D Laiso. C Archie ಮೊದಲ ಇಂಟರ್ನೆಟ್ ಬಳಕೆ. ಈಗಿನ ಯಾವ ಹಬ್ಬವು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಬರುತ್ತದೆ? A Sankranti, B Navratri, C Onam, D Mahashivratri. D Mahashivratri February ಮಾರ್ಚ್ನಲ್ಲಿ ಬರುತ್ತದೆ. ಯೂಟ್ಯೂಬಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬ್ ಹೊಂದಿರುವ ಚಾನಲ್ ಯಾವುದು? Cocomelon, B ಪೋವೆ, D P, C T series, D ಐದು ನಿಮಿಷ ಕಾರ್ಪೆಟ್. C T series. ಯಾವ ವರ್ಷ ಎ ಪಿ ಜೆ ಅಬ್ದುಲ್ ಕಲಾಂ ಅವರಿಗೆ ಭಾರತ ರತ್ನ ಪ್ರಶಸ್ತಿ ದೊರಕಿದೆ? ಎ ಹತ್ತೊಂಬತ್ತು ನೂರ ತೊಂಬತ್ತೇಳು, ಬಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಸಿ ಎರಡ್ನೂರು ಎರಡು ಸಾವಿರದ ಏಳು, ಡಿ ಎರಡು ಸಾವಿರದ ಹನ್ನೊಂದರಲ್ಲಿ. ಎ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಅಬ್ದುಲ್ ಕಲಾಂರಿಗೆ ಪ್ರಶಸ್ತಿ. ಧರ್ಮಸ್ಥಳದ ಮೊದಲ ಮೂಲ ಹೆಸರೇನು? A Manjunatha, C Kudumma, B Hegde, D Kaddi. ಮೊದಲ ಹೆಸರು ಕುಡಮ್ಮ ಆಗಿದೆ ಧರ್ಮಸ್ಥಳದ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಯಾವ ಊರಿನಲ್ಲಿದೆ? A Kittur, B Sangolli, C Belagavi, D Nandagad.
ಡಿ ನಂದಗಡದಲ್ಲಿದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ ನಂದಗಡದಲ್ಲಿ ಇದೆ ಈಗೂ. ಒಂದು ಗಂಟೆ ಹೊತ್ತು ಬೈಕ್ ಬಿಸಿಲಿನಲ್ಲಿ ನಿಲ್ಲಿಸಿದರೆ ಎಷ್ಟು ಪೆಟ್ರೋಲ್ ಆವಿಯಾಗುತ್ತದೆ? ಎ ಒಂದು litre, B two M L, C ಅರ್ಧ ಲೀಟರ್, ಡಿ ಆವಿಯಾಗುವುದಿಲ್ಲ. ಟೂ ಎಂ ಎಲ್ ಬೈಕಿನ ಬಿಸಿಲಿಗೆ ನಿಲ್ಲಿಸಿದ ಪೆಟ್ರೋಲ್ ಆವಿಯಾಗುತ್ತದೆ. ಟೂ ಎಂ ಎಲ್ ಪೆಟ್ರೋಲ್ ಆವಿಯಾಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ.